ಹಲೋ ವೀಕ್ಷಕರೇ, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ಸ್ಪೈಸ್ ಬೋರ್ಡಿಗೆ ಹೋಗ್ತಾ ಇದ್ದೀನಿ. ಸ್ಪೈಸ್ ಬೋರ್ಡಲ್ಲಿ ಕೆಲವು ಗಿಡಗಳಿದ್ದಾವೆ. ಅಲ್ಲಿ ಯಾವ ಗಿಡಗಳಿದೆ ಏನು ಅಂತ ನಿಮಗೆ ತಿಳಿಸ್ತೀನಿ. ಅಲ್ಲಿ ಕಾಳುಮೆಣಸು ಗಿಡ ಮೇಯ್ನಾಗಿ ಹೆಚ್ಚಾಗಿ ಕಾಳುಮೆಣಸಿನ ಗಿಡ ಇದೆ. ಅದು ಬಿಟ್ಟರೆ ಏಲಕ್ಕಿ ಇದೆ, ಮತ್ತು ಕೆಲವು ಸಾಂಬಾರು ಪದಾರ್ಥಗಳ ಗಿಡಗಳು ಸಹ ಅಲ್ಲಿ ಸಿಗುತ್ತೆ ನಿಮಗೆ. ನೋಡಿ, ಇದು ಸ್ಪೈಸ್ ಬೋರ್ಡಲ್ಲಿರುವ ನಿಮಗೆ ಕಾಳುಮೆಣಸಿನ ಗಿಡ. ಇದು ಸ್ವಲ್ಪ ಕೊಡುವಂಥದ್ದು ಲೇಟ್, ಇದು ಆಗಸ್ಟ್ ನಂತರ ಈ ಗಿಡನ ಕೊಡೋದು. ನಿಮಗೆ ಈಗ ರೀಸೆಂಟಾಗಿ ಗಿಡ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ ಗಿಡನೂ ತೋರಿಸ್ತೀನಿ ಬನ್ನಿ, ಮುಂದೆ ಇದೆ ನೋಡಿ. ಇವೆಲ್ಲ ರೀಸೆಂಟಾಗಿ ಕೊಡ್ತಾ ಇರುವಂಥ ಗಿಡಗಳು. ಇವೆಲ್ಲ ಸ್ವಲ್ಪ ಹೈಟ್ ಆಗಿದೆ ಗಿಡಗಳು. ಒಂದು ನಾಲ್ಕು ಐದು ಬಳ್ಳಿಗಳು, ಅಂದರೆ ನಾಲ್ಕು ಐದು ಎಲೆಗಳು ಬಂದಿದೆ ನೋಡಿ. ಇದು ಏಲಕ್ಕಿ ಗಿಡಗಳು. ಇದು ಈಗ ನಾಟಿಗೆ ಸಿದ್ಧ ಆಗಿದೆ. ಇದು ಸಹ ಇಲ್ಲಿ ಹೆಚ್ಚಾಗಿ ಬೆಳೀತಾರೆ. ಅಂದರೆ ಒಳ್ಳೆ ಜಾತಿ ಏಲಕ್ಕಿ ಗಿಡ ಇದು. ನಿಮಗೆ ಯಾವುದೋ ಸಾಧಾರಣ ಲೋಕಲೆಲ್ಲ ಇರಲ್ಲ, ಒಳ್ಳೆ ಹೈಬ್ರಿಡ್ ಏಲಕ್ಕಿ ಗಿಡಗಳಿದು. spice board ಏನಿದೆ ಇದು ಗೌರ್ಮೆಂಟಿಂದ ಒಂದು ಸಂಸ್ಥೆ ಇದು. ಇಲ್ಲಿ ಏನಪ್ಪ ಅಂದರೆ ಈ ಸಾಂಬಾರು ಪದಾರ್ಥಗಳಿಗೆ ಬೇಕಾಗುವಂಥ ಗಿಡಗಳನ್ನ ಇಲ್ಲಿ ಹೆಚ್ಚಾಗಿ ಡೆವಲಪ್ ಮಾಡ್ತಾರೆ.
ಸರಿ, ಅಲ್ಲಿಂದ ಅಲ್ಲೇ ಅಲ್ಲ ಸಿಗ್ತೀವಲ್ಲ, ಅಲ್ಲೇ ಇದೆ.
ಹಾಂ ಹಾಂ
ಇದು ವೆರೈಟಿ ಕಂಪ್ನಿಗಳು.
ಇಲ್ಲಿ ಕಾಳುಮೆಣಸು ಗಿಡದಲ್ಲಿ ಸಾಧಾರಣ ಎಲ್ಲ ತಳಿಗಳ ಗಿಡನೂ ಸಿಗುತ್ತೆ.
ಇದು ವೆರೈಟಿ ಈ ಕಂಪ್ನಿಗೆ ಹೋದ ಸರಿ ಹದಿನೈದು ರೂಪಾಯಿ ಇದು ಕೊಡ್ತಾ ಇದ್ವಿ.
ಆದರೆ ವೆರೈಟಿ ತಳಿಗಳು ಸ್ವಲ್ಪ
ಹಾಂ ಹಾಂ ಹಾಂ
ಅವು ಮಾತ್ರ ಏಳು ರೂಪಾಯಿ.
ಕಡಿಮೆ ಗಿಡಗಳು ಮಾಡಿರ್ತಾರೆ.
ಹಾಂ
ಸಾಧಾರಣವಾಗಿ ಹೆಚ್ಚಾಗಿ ಮೂವಿಂಗ್ ಇರೋ ಪಣಿಯೂರನ್ನು ಇದೆಲ್ಲ ತುಂಬ ಜಾಸ್ತಿ ಗಿಡಗಳು ಮಾಡಿರ್ತಾರೆ. ಗಿಡಗಳು ನಾನೀಗ ಫಸ್ಟ್ ತೋರಿಸ್ತೇನೆ ನೋಡಿ, ಅಲ್ಲಿ ತುಂಬ ಗಿಡಗಳಿದೆ. ಇದು ಶಾಂಪಲ್ಲಿಗೆ ಸುಮ್ಮನೆ ಇಲ್ಲಿ ಬೋರ್ಡ್ ಹಾಕಿ ಇಟ್ಟಿದ್ದಾರೆ ಕೆಲವಷ್ಟು ಗಿಡಗಳನ್ನ, ಯಾವ್ಯಾವ ಗಿಡಗಳು ನಮ್ಮಲ್ಲಿದೆ ಅಂತ ತೋರಿಸ್ಲಿಕ್ಕೋಸ್ಕರ. ಸಾಧಾರಣವಾಗಿ ಇಲ್ಲಿ ಸುಮಾರು ಒಂದು ಒಂದು ಹತ್ತು ವೆರೈಟಿ ಗಿಡ ಕಾಳುಮೆಣಸಿನ ಗಿಡಗಳಿದ್ದಾವೆ. ನಾನು ಮೊದಲೇ ಹೇಳಿದಂತೆ ಮೂವಿಂಗ್ ಇರೋದು ತುಂಬ ಮೂವಿಂಗ್ ಇರುವ ಗಿಡಗಳನ್ನು ಸ್ವಲ್ಪ ಜಾಸ್ತಿ ಮಾಡಿರ್ತಾರೆ. ಇವೆಲ್ಲ ಸ್ವಲ್ಪ ಕೇಳುವವರು ಕಡಿಮೆ, ಇದು ಗೊತ್ತಿದ್ದವ್ರು ಮಾತ್ರ ಇಂಥ ಗಿಡಗಳನ್ನು ಕೇಳಿ ತಗೊಂಡೋಗ್ತಾರೆ. ನೋಡಿ, ಇದ್ರಲ್ಲೊಂದು ಇದೆ, ಪಂಚಮಿ ಅಂತ ಇದೆ. ಇದು ತುಂಬ ಕಡಿಮೆ ಇದು ನೆಡುವಂಥವ್ರು, ಅಂದರೆ ಈ ಗಿಡಗಳ ಹೆಸರೇ ಕೆಲವರು ಕೇಳಿರಲ್ಲ. ಇದರಲ್ಲಿ ಪೌರ್ಣಿಮೆ ಅಂತ ಇದೆ, ಆಮೇಲೆ ಗಿರಿಮುಂಡ, Karimunda, ಆಮೇಲೆ panuri one, Panniyur two, Panniyur three, ಹೀಗೆ ಸುಮಾರು ಬರುತ್ತೆ. ಆಮೇಲೆ ಮಲ್ಲಿಗೆ ಸರ, thevam, sigandini, ಹೀಗೆ ತುಂಬ ಜಾತಿ ಇದೆ ಸ್ನೇಹಿತರೆ. ಒಂದೇನಪ್ಪ ಅಂದರೆ ಇದು ಎಲ್ಲ ಗಿಡಗಳನ್ನು ಎಲ್ಲ ಕಡೆ ನೆಡ್ಲಿಕ್ಕೆ ಬರೋದಿಲ್ಲ. ಯಾವ ಮಣ್ಣಿಗೆ ಯಾವ ಗಿಡ ಅಂತ ನೋಡಿ ನಾವು ನೆಡಬೇಕಾಗತ್ತೆ. ಸ್ವಲ್ಪ ಜೌಳು ಮಣ್ಣಿದ್ರೆ ಯಾವುದು, ಸ್ವಲ್ಪ ಡ್ರೈ ಇದ್ದರೆ ಯಾವುದು, ಸ್ವಲ್ಪ ನೆರಳಿರೋ ಕಡೆ ಯಾವುದು, ಸ್ವಲ್ಪ ಬಯಲುಸೀಮೆ ಕಡೆ ಯಾವುದು ಗಿಡ, ಹೀಗೆ ಎಲ್ಲ ಗಿಡಗಳನ್ನು ನಾವು ನೋಡಿ ನೆಡಬೇಕಾಗತ್ತೆ. ಸ್ನೇಹಿತರೆ, ಗಿಡ ಇನ್ನೂ ಈಗ ಕೊಡ್ತಾ ಇಲ್ಲ ಅಂತ, ಇನ್ನೊಂದು ವಾರ ಬಿಟ್ಟು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹಾಂ ತಗೊಂಡಿದ್ವಿ. ಇದು ಯಾಕೆ ಸಗಣಿ ಗೊಬ್ಬರನಾ?
ಇನ್ನೊಂದು ವಾರ ಬಿಟ್ಟು ಫೋನ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ನೋಡೋಣ, ಒಂದು ವಾರ ಬಿಟ್ಟು ಮತ್ತೆ ನಿಮಗೆ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. ಸ್ನೇಹಿತರೆ, ಹೀಗೆ ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಗಿಡ ಇನ್ನೂ ಕೊಡ್ಲಿಕ್ಕೆ ಶುರು ಮಾಡಿಲ್ಲ. ಗಿಡ ಕೊಡೋ ಟೈಮಿಗೆ ನಾನು ನಿಮಗೆ ಈ ಪ್ಲೇಸ್ ಎಲ್ಲಿ ಬರುತ್ತೆ, ಗಿಡಗಳು ಇನ್ನೂ ಯಾವ್ದ್ಯಾವ್ದು ಇದೆ, ನಿಮ್ಮ ಊರಿಗೆ ಇದು ಹತ್ತಿರ ಇದೆಯಾ ಏನು ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಬಾಯ್ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.
ಗೌರ್ಮೆಂಟ್ ಇದು.